ಬಿಹಾರದ ರಾಜಕಾರಣದಲ್ಲೀಗ ಬಿರುಗಾಳಿ ಬೀಸ್ತಾ ಇದೆ. ಅಲ್ಲೀಗ ಸುನಾಮಿ ರೀತಿಯಲ್ಲಿ Rahul Gandhi ಅಬ್ಬರಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿಯ ಯಾತ್ರೆಯುದ್ದಕ್ಕೂ ಜನಪ್ರವಾಹವೇ ಹರಿತಾ ಇದೆ. ಎಲ್ಲಿ ನೋಡಿದ್ರೂ ಜನಸಾಗರ, ಎತ್ತ ನೋಡಿದ್ರೂ ಜನಪ್ರವಾಹ. ವೋಟರ್ ಅಧಿಕಾರ್ ಯಾತ್ರಾ ಅಂದ್ರೆ ಮತದಾರನ ಅಧಿಕಾರ ಯಾತ್ರೆ. ಬಿಹಾರದ ಮತದಾರರ ಪಟ್ಟಿ ಪರಿಷ್ಕರಣೆ ಸಂಬಂಧ ಚುನಾವಣಾ ಆಯೋಗ ಮತ್ತು ಮೋದಿ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದು ಹೋರಾಡ್ತಾ ಇರುವ Rahul Gandhi ಬಿಹಾರದ ಮತದಾರನ ಬಳಿಗೆ ಹೋಗಿದ್ದಾರೆ. ಮತದಾರನ ಮಧ್ಯೆ ನಿಂತು ಹೋರಾಡ್ತಾ ಇದ್ದಾರೆ. ಬಿಹಾರ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಈ ರಾಜಕೀಯ ಯಾತ್ರೆ ಸಾಗ್ತಾ ಇದೆ. Rahul Gandhi ಮತ್ತು ಆರ್ಜೆಡಿಯ tejasviyadav ಜಂಟಿಯಾಗಿ ನಡೆಸ್ತಾ ಇರುವ ಮತದಾರನ ಅಧಿಕಾರ ಯಾತ್ರೆಗೆ ವ್ಯಾಪಕ ಜನಬೆಂಬಲ ವ್ಯಕ್ತವಾಗಿದೆ. ಈ ಯಾತ್ರೆಯ ಯಶಸ್ಸು ಮುಂದಿನ ಬಿಹಾರ ವಿಧಾನಸಭಾ ಚುನಾವಣೆಯ ದಿಕ್ಸೂಚಿಯಾಗಿ ಗೋಚರಿಸ್ತಾ ಇದೆ. ಒಟ್ಟು ಹದಿನಾರು ದಿನಗಳ ಯಾತ್ರೆ ಒಂದು ಸಾವಿರದ ಮುನ್ನೂರು ಕಿಲೋಮೀಟರ್ ದೂರಕ್ಕೆ ಚಲಿಸ್ತಾ ಇದೆ. ಆಗಸ್ಟ್ ಹದಿನೇಳರಂದು ಸಸಾರಾಂನಿಂದ ಆರಂಭಗೊಂಡು ಇವತ್ತಿಗೆ ಹತ್ತು ದಿನಗಳಾಯಿತು. ಸೆಪ್ಟೆಂಬರ್ ಹತ್ತರಂದು ವೋಟರ್ ಅಧಿಕಾರ್ ಯಾತ್ರೆ ಪಾಟ್ನಾದಲ್ಲಿ ಸಮಾಪ್ತಿಯಾಗಲಿದೆ. ಕಳೆದ ಹತ್ತು ದಿನಗಳ Rahul Gandhi ಯಾತ್ರೆ ಹೋದಲ್ಲೆಲ್ಲ ಜನರ ದೊಡ್ಡ ಬೆಂಬಲ ವ್ಯಕ್ತವಾಗಿದೆ. ಈ ಯಾತ್ರೆ ಬಿಹಾರದ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ನಿತೀಶ್ ಕುಮಾರ್ ಮತ್ತು ಮೋದಿ ಸೋಲೋದು ನಿಶ್ಚಿತ ಎನ್ನಲಾಗ್ತಾ ಇದೆ. ರಾಹುಲ್ ತೇಜಸ್ವಿ ಜೋಡಿ ಗೆಲ್ಲೋದು ಪಕ್ಕಾ ಎಂಬ ಚರ್ಚೆಗಳು ಶುರುವಾಗಿದೆ. ಕೆಲ ಸಮಯದ ಹಿಂದೆ Rahul Gandhi ತಮ್ಮ ಬಳಿ ಆಟಮ್ ಬಾಂಬ್ ಇದೆ ಅಂತ ಎಂದಿದ್ರು. ಅವರ ಬಳಿ ಇದ್ದ ಬಾಂಬ್ ದೆಹಲಿಯಲ್ಲಿ ಸ್ಫೋಟಗೊಂಡಿತ್ತು. ಅದು ಚುನಾವಣಾ ಆಯೋಗಕ್ಕೆ ಹಾನಿ ಮಾಡಿತ್ತು. ಆದರೆ ರಾಹುಲ್ ಗಾಂಧಿಯವರು ಸ್ಫೋಟಿಸಿದ ಬಾಂಬಿನ ತೀವ್ರತೆ ಕಂಡು ಬಂದಿರುವುದು ದೂರದ ಬಿಹಾರದಲ್ಲಿ. ಅಲ್ಲೀಗ ಪ್ರತಿಯೊಬ್ಬನ ಬಾಯಲ್ಲಿ ವೋಟ್ ಚೋರಿ ಘೋಷಣೆ ಮೊಳಗ್ತಾ ಇದೆ. ಪುಟ್ಟ ಬಾಲಕರಿಂದ ಮುದುಕರವರೆಗೂ ಎಲ್ಲರದ್ದು ಒಂದೇ ಘೋಷಣೆ, ವೋಟ್ ಚೋರಿ ವೋಟ್ ಚೋರಿ, ಅಂದ್ರೆ ಮತಗಳ್ಳತನ. ರಾಹುಲ್ ಗಾಂಧಿಯವರು ಮೊಳಗಿಸಿದ ಘೋಷಣೆ ಈಗ ಪೂರ್ತಿ ಬಿಹಾರದಲ್ಲಿ ಮಾರ್ದನಿಸ್ತಾ ಇದೆ. ಜನರು ಅತ್ಯುತ್ಸಾಹದಲ್ಲಿ Rahul Gandhi ಮತ್ತು tejasviyadav ಜೋಡಿಗೆ ಸಾಥ್ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡುವಾಗ ಕಳೆದ ಇಪ್ಪತ್ತು ವರ್ಷಗಳಿಂದ ಅಧಿಕಾರದಲ್ಲಿರುವ ಬಿಹಾರದ ಸಿಎಂ ನಿತೀಶ್ ಕುಮಾರ್ ಅವರು ಈ ಸಲ ಮನೆಗೆ ಹೋಗೋದು ಪಕ್ಕಾ ಅನಿಸ್ತಾ ಇದೆ. ಅಲ್ಲಿ ಮೋದಿ ಮ್ಯಾಜಿಕ್ ನಡೆಯೋಕ್ಕೂ ಅವಕಾಶ ಇಲ್ಲದಂತಾಗಿದೆ. ಬಿಹಾರದಲ್ಲಿ ಸದ್ಯ Rahul Gandhi ಮತ್ತು ತೇಜಸ್ವಿ ಯಾದವ್ ಅಬ್ಬರ ಆರ್ಭಟ ಜೋರಾಗಿದ್ದು, ಈ ಸಲ ಎನ್ ಡಿ ಎ ಮಣ್ಣು ಮುಕ್ಕೋದು ಗ್ಯಾರಂಟಿ ಅಂತ ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಭಾರತದ ರಾಜಕಾರಣದಲ್ಲಿ ಬಿಹಾರಕ್ಕೆ ಒಂದು ವಿಶೇಷತೆ ಇದೆ. ಇಂದಿರಾ ಗಾಂಧಿಯ ಸರ್ವಾಧಿಕಾರದ ವಿರುದ್ಧ ಹೋರಾಟ ಆರಂಭಿಸಿದ್ದು ಇದೇ ಬಿಹಾರ. ಅಂದಿನ ಘೋಷಿತ ತುರ್ತು ಪರಿಸ್ಥಿತಿ ವಿರುದ್ಧ ಸಮರ ಆರಂಭವಾಗಿದ್ದು ಕೂಡ ಬಿಹಾರದಿಂದ. ಇಂದು ಮತ್ತೊಮ್ಮೆ ಅದೇ ಬಿಹಾರ ಸರ್ವಾಧಿಕಾರಿಗಳ ವಿರುದ್ಧ ಅಘೋಷಿತ ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಎದ್ದು ನಿಂತಿದೆ. ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಬಿಹಾರದಲ್ಲಿ ಎದ್ದಿರುವ ರಾಜಕೀಯ ಬದಲಾವಣೆಯ ಹವಾ ಇಡೀ ದೇಶವನ್ನೇ ಆವರಿಸಿಕೊಳ್ಳುತ್ತಾ ಕಾದು ನೋಡಬೇಕಾಗಿದೆ.